ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೂ ಎಲ್ಲರಿಗೂ ಮುಂಜಾನೆ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸುತ್ತಾ ಬನ್ನಿ, ಎಲ್ಲಿ ಬಂದಿನ ಅಂತ ತೋರಿಸ್ತೀನಿ. ಸರಿಸುಮಾರು 1000 ವರ್ಷಗಳ ಕಾಲ ಇತಿಹಾಸ ಇರುವ ತೇರು ರಾಮ ಹಾಗೂ ಲಕ್ಷ್ಮಣ. ನಿಮಗೆ ಗೊತ್ತಾ ಈ ಎರಡು ತೇರು ಈ Mariyammanahalliಗೆ ಹೇಗೆ ಬಂತಂತ ಹೇಳ್ತೀನಿ ಕೇಳಿ. ನಾರಾಯಣಪುರ ಎಂಬುವ ಊರಿನಲ್ಲಿ ತುಂಗಭದ್ರಾ ಡ್ಯಾಮ್ ಇದೆಯಲ್ವಾ ನಮ್ದು, ಅಲ್ಲೆಲ್ಲ ಫುಲ್ ಆಗ್ಬಿಟ್ಟಿತ್ತಂತೆ. ಅಲ್ಲಿಂದ ಸ್ಥಳಾಂತರಗೊಂಡಿರುವ ತೇರೆ ರಾಮ ಹಾಗೂ ಲಕ್ಷ್ಮಣ ತೇರು. ಇತಿಹಾಸ ಇದು ಹೆಂಗಿದೆ ಗೊತ್ತಾ? ಸರಿಸುಮಾರು 1000 ವರ್ಷಗಳ ಕಾಲ ಇತಿಹಾಸ ಇರುವ ನಮ್ಮೂರ್ ತೇರ್ ಕಂಡ್ರೆ, ಬ್ರಿಟಿಷರ ಕಾಲದಿಂದಿರುವ ತೇರು ಗೊತ್ತಲ್ವಾ ಎಷ್ಟು ಗಟ್ಟಿದೆ ಅಂತ. ಇಲ್ಲಿದೆ ನೋಡಿ, ಬ್ರಿಟಿಷರ ಕಾಲದಿಂದ ಇರುವ ನಮ್ಮೂರಿನ ತೇರು. ಇವತ್ತು ಅವರಿನ ರಥೋತ್ಸವ ಇದೆ. ನಾರಾಯಣ ದೇವರ ಕೆರೆಯಿಂದ ಬಂದಿರುವ ಎರಡು ತೇರುಗಳು ಶಾರ್ಟ್ ಕಟ್ ಆಗಿ ನಾಣಿಕೇರಿ ತೇರೆಂದು ಕರೆಯಲು ಪ್ರಸಿದ್ಧ ಆಯ್ತು. ಇದರಲ್ಲಿರುವ ವಾಸ್ತುಶಿಲ್ಪ ತೋರಿಸ್ತೀನಿ ಬನ್ನಿ, ಎಷ್ಟೆಷ್ಟಿದೆ ಅಂತ ವಾಸ್ತುಶಿಲ್ಪ. ಆದ್ರೆ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಹಾ, ವಿಡಿಯೋ ಮಾಡ್ತಾ ಇದೀನಿ. ಇದು ಟಿಪ್ಪು ಸುಲ್ತಾನ್ ಏನೋ ಕಿರೀಟ ಕೊಟ್ಟಿದ್ರಂತಲ್ಲ, ಇಲ್ಲಿ ಒಳಗಡೆ ಇದೆಯಾ?
ವಜ್ರ ಕಿರೀಟ ಕೊಟ್ಟಾರ ಇಲ್ಲಿ ಒಳಗಡೆ. ನಿನ್ನೆ ಹಾಕಿರ್ತಾರೆ ನೈಟ್ ಅವು ಪೂಜೆಗೆ.
ಹಾ
ವಜ್ರ ಕಿರೀಟ ಇದೇನೋ ಯುದ್ಧಕ್ಕೆ ಬಂದಾಗ ಆಂಜನೇಯ ಬೇಡ್ಕೊಂಡು ಹೋಗಿದ್ರಂತೆ, ನಾನೇನಾರು ಗೆದ್ದು ಬಂದ್ರೆ ನಿನಗೆ ವಜ್ರ ಕಿರೀಟ ಕೊಡ್ತೀನಿ ಅಂತ.
ಹಾ ಹಾ, ಟಿಪ್ಪು ಸುಲ್ತಾನ್ ಅವರು ಯುದ್ಧಕ್ಕೆ ಹೋದಾಗ ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ರಂತೆ.
ಯುದ್ಧಕ್ಕೆ ಹೋದಾಗ ಇಲ್ಲಿ ಆಂಜನೇಯ ಬೇಡ್ಕೊಂಡು ಹೋಗಿದ್ರು. ಅವಾಗ ಹಂಗ ಹುಲಿಯಮ್ಮನ ಗುಡಿಗೆ ಅವಾಗೂ ಬೇಡ್ಕೊಂಡಾಗ ಮುತ್ತಿನ ದಂಡಿನೂ ಕೊಟ್ಟಾರ ಅವಾಗ.
ಹಾ, ಇಷ್ಟೈತಿ ಚರಿತ್ರೆ.
ಇಷ್ಟೈತಿ ಚರಿತ್ರೆ. ಇನ್ನೂ ಐತೆ.
ಅದು ಕಿರೀಟ ಒಳಗಿದೆ, ಒಳಗಿದೆ.
ಅವು ಒಳಗಿದಾವ್ರಿ ಅವು. ಅವು ಪೂಜೆ ಟೈಮ್ಗೆ ಅಷ್ಟೇ ತೆಗಿತಾರೆ ವರ್ಷದಾಗ ಒಂದ್ಸಲ.
ಹಾ ಹಾ
ಪೂಜೆ ಟೈಮಿಗೆ, ಪೂಜೆ ನೈಟ್ ಇತ್ತಂದ್ರೆ ತೆಗೆದು ಮತ್ತೆ ಬೆಳಿಗ್ಗೆ ಅದು ಯಥಾ ರೀತಿ ಹೆಂಗೆ ಇಟ್ಟಿರ್ತಾರೆ ಹಂಗೆ.
ಹಾ ಹಾ ಟಿಪ್ಪು ಸುಲ್ತಾನ್ ಕೊಟ್ಟರು ಕಿರೀಟ ಅವು.
ಹ್ಞೂ,
ಅಂದ್ರೆ ಇದು ನಾರಾಯಣ ದೇವರ ಕೆರೆ ಹತ್ರ ಇತ್ತಂತೆ ತೇರು.
ನಾರಾಯಣ ದೇವರಿಗೆ ಅಲ್ಲಿತ್ತು ಇದು. ಹೊಳೆ ತುಂಬಿ ಬಂದಾಗ ಈ ಕಡೆ ತಂದ, ಈ ಕಡೆ ತಂದ ಡಿವೈಡ್ ಆಗಿ ಎಲ್ಲ ಜನಗಳು ಬೇರೆ ಬೇರೆ ಕಡೆ ಹೋಗ್ಯಾರ.
ಅದು ಒಳಗ್ ತುಂಬಿದಾಗ ಡಿವೈಡ್ ಆಯ್ತಂತೆ ಊರು. ಹಾ ಹಾ
ಇಲ್ಲಿರೋರು ಈ ಕಡೆಗೆ ಬಂದಾರ ಅರ್ಧ ಜನ.
ಹಾ ಹಾ ಇಷ್ಟಿದೆ ಇತಿಹಾಸ ಇದ್ರದ್ದು. Thanks. ನೋಡ್ರಿ, ಟಿಪ್ಪು ಸುಲ್ತಾನ್ ಅವರು ಈ ದೇವ್ರ ಗುಡಿ ಬಂದಿದ್ರಂತೆ. ನಾನೇನಾರ ಗೆದ್ರೆ ನಿನಗೆ ಬೆಳ್ಳಿ ಕಿರೀಟ ಮಾಡ್ಕೊಡ್ತೀನಂತ. ಅಂದಂಗೆ ಬೆಳ್ಳಿ ಕಿರೀಟ ಮಾಡ್ಕೊಟ್ಟಿದ್ದಾರೆ. ನಿನ್ನೆಲ್ಲ ಪೂಜೆಗೆ ಇಟ್ಟಿದ್ರಂತೆ, ಈಗ ತೆಗ್ದಾಕಿದ್ದಾರೆ. ತೋರಿಸ್ತೀನಿ ಆದಷ್ಟು ಏನಾರ ಅಲ್ಲಿ ಒಳಗಿತ್ತಂದ್ರೆ ಬೆಳ್ಳಿ ಕಿರೀಟ ತೋರಿಸ್ತೀನಿ. ಇನ್ನೊಂದು ಈ ತೇರು, ಹೊಸ ತೇರಿನ ಇತಿಹಾಸ ಏನಂತ ಹೇಳ. ಈಗಿನ ಕಾಲದಲ್ಲಿ ನಾನು ಹಿಂದೂ, ನಾನು ಮುಸ್ಲಿಮು, ನಾನು ಕ್ರಿಶ್ಚಿಯನ್ಸು ಅನ್ನುವ ಹೊಡೆದಾಡ್ತೇವೆ. ಅದೇ ಮುಸ್ಲಿಂ ಜನಗಳು, ಅದೇ ಕ್ರಿಶ್ಚಿಯನ್ಸ್ ಜನಗಳು ಇಲ್ಲಿ ಬಂದು ಈ ತೆರಿಗೆ ಕಮಿಟಿಯಾಗಿ ಪ್ರತಿಯೊಬ್ಬರ ಮನೆ ಮನೆಯಿಂದ ದುಡ್ಡು ಕೊಟ್ಟು ಈ ಎರಡು ತೇರನ್ನ ನಿರ್ಮಿಸಿದ್ದಾರೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನ ಬರಲ್ಲ. ಈ Mariyammanahalli ಒಗ್ಗಟ್ಟಿನ ಬೆಂಬಲ ಹಂಗಿದೆ. ಎಲ್ಲಾ ಜಾತಿಗಳು ಸೇರಿ ನಿರ್ಮಿಸಿದ ಈ ತೇರು. ಬನ್ನಿ, ಟಿಪ್ಪು ಸುಲ್ತಾನ್ ಕೊಟ್ಟಿರುವ ಆ ಬೆಳ್ಳಿ ಕಿರೀಟನ ತೋರಿಸ್ತೀನಿ ಬನ್ನಿ. ಟಿಪ್ಪು ಸುಲ್ತಾನ್ ಕೊಟ್ಟ ಖಡ್ಗ ಕಿರೀಟ ನೋಡ್ಕೊಂಬರೋಣ ಬನ್ನಿ. ಓ, ಕ್ಯೂ ಐತಿ, ದೊಡ್ಡದೇ ಕ್ಯೂ, ಬಹಳ ದೊಡ್ಡದಿರು, ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಐತಿ ಗುರು. ಬಾ ಬಾ ಬಾ. ಎಲ್ ಸಿಗ್ತೈತಿ ಒಳಗ್ ಹೋಗ ಜಾಗ ಸಿಗುತ್ತಾ ಮೊದ್ಲು? ಸಿಕ್ಕಾಪಟ್ಟೆ ಕ್ಯೂ ಇದೆ, ಆದ್ರೂ ಹೋಗೋಣ ಒಳಗಡೆ. ನಮ್ಮ ಅಜ್ಜಿ ಬಂದಾಳ. ಏ ಆರಾಮ?
ಹಿಂಗದೇನ್ ನೋಡಮ್ಮ, ಏನ?
ಏ ಊರಿಂದ ಬಂದೆ?
ಹ್ಞೂ, ಇವತ್ತು ಬಂದಿಲ್ಲ ಅಲ್ಲ, ಮೊನ್ನೆ ಬಂದು.
ನಾನ್ ಯಾರು ಗೊತ್ತಾ?
ರತ್ನಮ್ಮನ ಮಗ.
ಕುಂತ ಇಲ್ಲಿ ಕುಂತ.
ಅಲ್ಲಿ.
ಕಡೆಗೂ ಒಳಗಡೆ ಬಂದ್ವಿ. ನಮ್ದು ಅಗ್ರ ಬಂದಾಳೆ. ಹಾ, ತೇರಿದೆ ಅಲ್ವಾ ಇವತ್ತು? ಹಾ, ಇಲ್ಲಿ ಟಿಪ್ಪು ಸುಲ್ತಾನ್ ಅವ್ರ ಖಡ್ಗ ಕಿರೀಟ ಕೊಟ್ಟಿದ್ರಂತಲ್ಲ ದೇವ್ರಿಗೆ, ಅದು ಒಳಗಡೆ ಇದೆಯಾ? ಹಾ, Okay. Nagaraj MK, Nagaraj MK ಬರುತ್ತೆ. ಫುಲ್ ರಶ್ ಇದೆ. ಒಳಗಡೆ ಹೋಗ್ಬೇಕಂದ್ರೆ ಕ್ಯೂ ನಿಲ್ಬೇಕು. ಹಾಗೆ ಒಳಗಡೆ ಒಂದ್ ಜಲಕ್ ನೋಡ್ಕೊಂಬರ್ರಿ.
ದೇವಸ್ಥಾನ ಬಂದು ಬಹಳ ಪುರಾತನ ಆಯ್ತು ದೇವಸ್ಥಾನ ಇದೆ.
ಹಾ
ಇದು ಮೊದಲು ನಾರಾಯಣ ಕೆರೆಯೊಳಗಿತ್ತು.
ಹಾ
1953ರಲ್ಲಿ TB dam ಕಟ್ಟಿಂದ ಊರು ಮುಳುಗಡೆ ಆಗಿದೆ. ಅದೇ ದೇವರ ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅದೇ ರೀತಿ ಅಲ್ಲಿ ಏನು ಕಾರ್ಯಕ್ರಮ ನಡೀತಿತ್ತು ಅದೇ ರೀತಿ ಕಾರ್ಯಕ್ರಮಗಳು ನಡೀತಾ ಇವೆ. ಇಲ್ಲಿ ಯುಗಾದಿ ಪ್ರತಿಪದ ಪಾಡ್ಯ ದಿನ ದೇವರಿಗೆ ಕಂಕಣ ಧಾರಣ ಆಗ್ತದೆ, ಧ್ವಜಾರೋಹಣ ಆಗ್ತದೆ, ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ.
ಹಾ ಹಾ ಹಾ
ನಿತ್ಯ 2 ಹೋಮ ಆಗ್ತದೆ, 2 ಬಲಿ ಆಗ್ತದೆ, 2 ಉತ್ಸವಗಳು ಆಗ್ಬೇಕು.
ಹಾ
ಅದೇ ರೀತಿ ಅದೇ ಪ್ರಕಾರ ನಡೀತಾ ಇದೆ.
ಹಾ
ಷಷ್ಠಿ ದಿನ ದೇವರಿಗೆ ರಾಮ ಲಕ್ಷ್ಮಣ ಸೀತಾ ದೇವಿಗೆ ನಿಶ್ಚಿತಾರ್ಥ ನಡೀತದೆ.
ಹಾ ಹಾ
ಮತ್ತು ಸಪ್ತಮಿ ದಿನ ದೇವರ ವಿವಾಹ ಆಗ್ತದೆ.
ಹಾ
ಆಮೇಲೆ ಅಷ್ಟಮಿ ದಿನ ದಂಡು ಬಲಿ ಆಗ್ತದೆ.
ಹಾ
ಇವತ್ತು ಬ್ರಹ್ಮೋತ್ಸವ, ಇವತ್ತು ರಥೋತ್ಸವ ನಡೀತಾ ಇದೆ.
ಹಾ
11 ಗಂಟೆಗೆ ನಿಮ್ಮ 1 ಗಂಟೆಗೆ ಮಡಿತೀರ ಅಂತಾರೆ, ಅದಕ್ಕೆ ಬ್ರಹ್ಮೋತ್ಸವ ಅಂತೀವಿ ನಾವು.
ಹಾ
ಬ್ರಹ್ಮೋತ್ಸವ ಆಗ್ತದೆ. ಸಾಯಂಕಾಲ 6 ಗಂಟೆಗೆ ಸಾರ್ವಜನಿಕರ ರಥೋತ್ಸವ ನಡೀತದೆ.
ಇದು ಟಿಪ್ಪು ಸುಲ್ತಾನ್ ಒಂದು ಖಡ್ಗ ಕಿರೀಟ ಕೊಟ್ಟಿದ್ರಂತೆ.
ಆ ಟಿಪ್ಪು ಸುಲ್ತಾನ್ ಕೊಟ್ಟಿದ್ದಾನೆ, ಅದೊಂದು ದೇವರ ನಿಶ್ಚಿತಾರ್ಥ ದಿನ ಇಟ್ಟಿರ್ತಾರೆ.
ಹಾ,
ಮತ್ತು ದೇವರ ಲಗ್ನ ದಿನ, ವಿವಾಹದ ದಿನ 2 ದಿನ ಇಡ್ತಾರೆ ರಾತ್ರಿ.
ಅದು ಯುದ್ಧ ಮಾಡಕ್ ಹೋದ ಸಮಯದಲ್ಲಿ.
ಅದು ಏನೋ ಅನ್ಕೊಂಡು ಹೋದ್ನಂತೆ, ಏನೋ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಯಾನೆ, ಆ ಕಾರ್ಯ ಜಯ ಆಯ್ತು.
ಹಾ ಹಾ
ಆಮೇಲೆ ತಂದು ದೇವರಿಗೆ ಕಿರೀಟ ಕೊಟ್ಟದಂತ ಒಂದು ಐತಿಹ್ಯ ಇದೆ, ಐತಿಹ್ಯ ಇದೆ.
ಹಾ ಹಾ ಅಂದ್ರ ಆ ಕಿರೀಟ ಖಡ್ಗ ಇಲ್ಲಿ ಖಡ್ಗ ಕಿರೀಟನ ಇಲ್ಲಿ ಸ್ಥಾಪನೆ ಅಂತ ಕೊಟ್ಟಿದ್ರ ಆ ಊರ ಸ್ಥಾಪನೆ ನಾಣಿಕೆರೆ.
ಖಡ್ಗ ಇಲ್ಲ, ಖಡ್ಗ ಇಲ್ಲ, ಕಿರೀಟ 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 ಅದ ಅಲ್ಲಿ. ನಾರಾಯಣ ದೇವ್ರ ಕಿರೀಟ ಟಿಪ್ಪು ಸುಲ್ತಾನ್ ಕಾಲ ಅವಾಗ 17ನೇ ಶತಮಾನ ಅಲ್ಲ.
ಹಾ,
ಇಲ್ಲಿ ದೇವರು ಬಂದು 70 ವರ್ಷ ಆಯ್ತು, 70 ವರ್ಷ ಆಯ್ತು.
70 ವರ್ಷ ಆಯ್ತು ಇಲ್ಲಿ ಬಂದು.
ಮೊದಲು ದೇವಸ್ಥಾನ ಅಲ್ಲಿತ್ತು, ಅಲ್ಲಿತ್ತು.
ಹಾ
ಹಿಂಗಾಗಿ ಟಿಪ್ಪು ಸುಲ್ತಾನ್ ಇಲ್ಲೆಲ್ಲ ಕೊಪ್ಪಳ ಅಲ್ಲೆಲ್ಲ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಏನೋ ಪ್ರಾರ್ಥನೆ ಮಾಡ್ಕೊಂಡು ಹೋದ್ನಂತೆ, ಜಯ ಆಗಿದೆ ಅಂತ ಹೇಳಿದ ಪ್ರಕಾರ ಬಂದು ದೇವರಿಗೆ ಒಂದು ಕಾಣಿಕೆ ಕೊಟ್ಟು ಹೋಗಿದ್ದಾರೆ.
ಹ್ಮ್ ಹಾ ಹಾ ಕೊಟ್ಟಿದ್ರು. ಇದು ಅದೇನೋ ಬಲಿ ಕೊಡ್ತೀನಿ ಅಂತಂದ್ರೆ ಇದು ಹಾ ಕಾಣಿಕೆ ಅಷ್ಟೇ.
ಬಲಿ ಗಿಲಿ ಅಲ್ಲ, ಇಲ್ಲ, ಕಾಣಿಕೆ ಕೊಟ್ಟ ಅಷ್ಟೇ. ದೇವರಿಗೆ ಕಿರೀಟ ಒಪ್ಸೋದ
ಹಾ ಹಾ
ಹಿಂಗದ.
ಓಕೆ, thank you Swamiji.
ಒಳ್ಳೆ ಒಳ್ಳೆ.
ಕೇಳಿದ್ರಲ್ವಾ, 2 ದಿನ ಹಿಂದನೆ ಪೂಜೆ ಮಾಡಿ ಇಟ್ಟಿದ್ರಂತೆ ಕಿರೀಟನ. ತೋರ್ಸಕ್ಕಾಗ್ಲಿಲ್ಲ, ಆದ್ರೂ ಪ್ರಯತ್ನ ಪಡ್ತೀನಿ. ನಮ್ಮ ಊಟ್ರ ಇದ್ದಾರೆ, ಕೇಳಿ ಫೋಟೋ ಹಾಕ್ಸೋಣಷ್ಟು ಪ್ರಯತ್ನ ಪಡ್ತೀನಿ. ಇನ್ನಾಕ್ ತಡ ಮಾಡ್ತಿದ್ರಾ? ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಗುರು.